ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ನನ್ನ ಕಡೆ ಸ್ವಲ್ಪ ಸೀರೆ ಅದಾವ ನೋಡ್ರಿ. ಅವನ್ನ ನಿಮ್ಗೆ ತೋರಿಸ್ಬೇಕಂತಂದ್ರಿ ನಾನು ವಿಡಿಯೋ ಮಾಡಿದೇನೆ ರೀ. ನಿಮ್ಗೆ ಯಾವ್ದಾರ ಸೀರೆ ಇಷ್ಟ ಆದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತ್ರಿ, ಆ ನಂಬರ್
ಸಾನು ಸ್ವಲ್ಪ ಕಾಡ್ಸಾತಿದ್ದಳ್ರಿ, ಅದಕ್ಕಾಗಿ ಆಕಿನ ಬೈಯಾತಿದ್ದೀನಿ ನೋಡ್ರಿ.
ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತ್ರಿ, ಆ ನಂಬರ್ಕ ನೀವು ವಾಟ್ಸಪ್ ಮಾಡಿರಿ, ಇಲ್ಲಾಂದ್ರೆ ಕಾಲ್ ಮಾಡಿರಿ, ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಮತ್ತೊಮ್ಮೆ ಹೇಳತ್ತೇನೆ ನೋಡ್ರಿ, ನನ್ನ ಕಡೆ ಇರೋ ಸೀರೆ ಎಲ್ಲ ಸೀರೆನೂ ಪ್ರೀಮಿಯಂ ಕ್ವಾಲಿಟಿ ಅದಾವ್ರಿ ಮತ್ತು ರೇಟು ರೀಸನೇಬಲ್ ಐತಿ ನೋಡ್ರಿ. ನಾ ಸೀರೆ ರೀ ಆನ್ಲೈನ್ ಮೇಲೆ ಅದು ತರ್ಸಂಗಿಲ್ಲ ರೀ, ನಾನು ಹೋಗಿ ತೊಗೊಂಡ್ ಬರ್ತೇನೆ ರೀ. ನನಗೆ ಅರಿವಿ ಚಲೋ ಅನಿಸ್ರ ಅಷ್ಟೇ ತಂದಿರ್ತೇನೆ ರೀ, ಇಲ್ಲಾಂದ್ರೆ ನಾ ತರಂಗಿಲ್ಲ ರೀ. ಇಲ್ಲಿ ಲೋಕಲ್ದಾರು ಯಾರ ಬೇಕಂದ್ರೆ ರೀ ಭೇಟಿ ಆಗ್ರಿ ಮನೆಗೆ ಬರ್ರಿ. ನಾನು ನನ್ನ ಕಡೆ ಸೀರೆ ಯಾವ್ಯಾವ್ದಾವ ತೋರಿಸ್ತೇನೆ ರೀ. ಅದ್ರಾಗ ಸ್ವಲ್ಪ ಸೀರೆ ರೀ ಬುಕ್ ಆಗ್ಯಾವ ನೋಡ್ರಿ, ಆಲ್ರೆಡಿ ತೊಗೊಂಡಾರಿ. ಯಾವ ಸೀರೆ ತೊಗೊಂಡಾರ ತಂದು ನಿಮಗೆ ಹೇಳ್ತೇನೆ ರೀ, ಬರ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಸೀರೆ ತೋರ್ಸೋಣ ನೋಡ್ರಿ. ಮೈಸೂರು ಸಿಲ್ಕ್ ಕಾಪಿ ಅಂತಾರ ನೋಡ್ರಿ, ರೇಟು ರೀಸನೇಬಲ್ ಅದಾವ್ರಿ. ಇವು ನೋಡ್ರಿ ಐದ್ನೂರು ರೂಪಾಯಿ ನೋಡ್ರಿ ಸೀರೆ, ಮಸ್ತ್ ರೀ. ನೋಡಾಕ್ರಿ ಸೇಮ್ ಮೈಸೂರು ಸಿಲ್ಕ್ ಗತೆ ಅನಸ್ತಾವ್ರಿ ನಿಮಗೆ. ಈ ಸೀರೆ ಇದ್ರೊಳಗ ಅಂದ್ರೆ ಬೇರೆ ಬೇರೆ ಡಿಸೈನ್ ಅದಾವ್ರಿ, ಬೇರೆ ಬೇರೆ ಕಲರ್ ಅದಾವ್ರಿ. ನಿಮಗೆ ಯಾವ್ದಾರ ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತಿ, ಆ ನಂಬರ್ಕ ಕಾಲ್ ಮಾಡ್ರಿ. ಒಂದ್ ಸಾರಿ ಬಿಚ್ಚಿ ತೋರಿಸ್ತೇನೆ ನೋಡ್ರಿ. ಇದ್ರಾಗ ರೀ ಎರಡು ಪೀಸ್ ಇದ್ದು ನೋಡ್ರಿ, ಒಂದು ಪೀಸ ಸೇಲ್ ಆಗೈತ್ರಿ. ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ. ಸೀರೆ ಹಿಂಗೆ ಬರ್ತೈತಿ ನೋಡ್ರಿ. ಇದು ನೋಡ್ರಿ, ಇದ ಶರಗು ನೋಡ್ರಿ, ಇದ ಬ್ಲೌಸ್ ನೋಡ್ರಿ. ಎರಡು ಕಲರ್ ಮಿಕ್ಸ್ ಬರ್ತೈತಿ ನೋಡ್ರಿ. ಬ್ಲೌಸು ಮಸ್ತ್ ಐತಿ ನೋಡ್ರಿ, ಎಷ್ಟ್ ಗ್ರ್ಯಾಂಡ್ ಐತ್ರಿ. ಇದ ಶರಗ ನೋಡ್ರಿ. ಇದ್ರಾಗು ಮಸ್ತ್ ಮಸ್ತ್ ಕಲರ್ ಅದಾವ ನೋಡ್ರಿ. ಉಟ್ಕೊಂಡ್ ಕುನ ನೋಡ್ರಿ ಸೇಮ್ ಮೈಸೂರು ಸಿಲ್ಕ್ ಗತೆನ ಅನಸ್ತೈತ್ರಿ. ಕಾಂಬಿನೇಷನ್ ಅನ್ಕಿರಿ ಒಂದಕ್ಕಿಂತ ಒಂದ್ ಮಸ್ತ್ ಅದಾವ ನೋಡ್ರಿ. ಇದು ನೋಡ್ರಿ ಎಷ್ಟು ಮಸ್ತ್ ಅನಸ್ತೈತ್ರಿ. ಎರಡೂ ಕಡೆ ಸೇಮ್ ಬಾರ್ಡರ್ ಬಂದೈತಿ ನೋಡ್ರಿ, ಬೆಂಟೆಕ್ಸ್ ಬಾರ್ಡ್ರ. ಇದ್ರಾಗ ಇದು ಪಿಂಕ್ ಒಂದ್ ಐತಿ ನೋಡ್ರಿ, ಪಿಂಕ ಮತ್ತು ಬಾಟಲ್ ಗ್ರೀನ ಕಾಂಬಿನೇಷನ್ ಐತಿ ನೋಡ್ರಿ. ಇದ ಇದು ಮಸ್ತ್ ಐತಿ ನೋಡ್ರಿ, ಲೈಟ್ ಪಿಂಕ್ ಐತ್ರಿ. ಇದಕ್ಕೆ ಗಿಳಿ ಹಸಿರು ಅಂತೂ ನೋಡ್ರಿ, ಗಿಳಿ ಹಸಿರ ಮತ್ತು ನೀಲಿ ನೋಡ್ರಿ, ಬ್ಲೂ ಕಲರ್. ಇದು ಮಸ್ತ್ ಕಾಂಬಿನೇಷನ್ ಐತಿ ನೋಡ್ರಿ. ಇದು ನೋಡ್ರಿ ಅದ ಸೇಮ್ ರೀ, ಬಟ್ ಪ್ಯಾಟರ್ನ್ ಬೇರೆ ಐತಿ ನೋಡ್ರಿ. ಇದ ಡಿಸೈನ್ ಬೇರೆ ಐತ್ರಿ. ಈ ಸಾರಿ ಅನ್ಕಿರಿ ನಾ ಇದ ಸೇಮ್ ಒಂದು ಮೂರ್ನಾಲ್ಕು ಪೀಸ್ ತಂದಿನ್ರಿ, ಎಲ್ಲ ಸೇಲ್ ಆಗ್ಯಾವ ನೋಡ್ರಿ. ಇದೊಂದು ಸಾರಿ ಉಳ್ದೈತ್ರಿ. ಇದು ಬೆಸ್ಟ್ ಕಾಂಬಿನೇಷನ್ ಐತಿ ನೋಡ್ರಿ. ಸೀರೆ ಸಾರಿ ರೀ ತೋರಿಸ್ತೀನಿ. ಹಿಂಗೆ ಬಂದೈತಿ ನೋಡ್ರಿ. ಇದ ತ್ರೀ ಡಿ ನೋಡ್ರಿ. ಇದ ಮೈಸೂರು ಸಿಲ್ಕ್ ಒಳಗೆ ಹೆಂಗೆ ಸೇಮ್ ಬಂದೈತಿಲ್ಲ ಅದ ಸೇಮ ಪ್ಯಾಟರ್ನ್ ಐತಿ ನೋಡ್ರಿ. ನಿಮಗೆ ಬ್ಲೌಸ್ ತೋರಿಸ್ತೇನೆ ರೀ. ಸಾರಿ ತುಂಬ ಎಲ್ಲ ಹಿಂಗೆ ಲೈನಿಂಗ್ ಐತಿ ನೋಡ್ರಿ ಗೋಲ್ಡನ. ಇದ ಬ್ಲೌಸ್ ನೋಡ್ರಿ, ಇದ ಶೆರಗ ರೀ. ಶೆರಗ ಬ್ಲೌಸ ಹಿಂಗೆ ಸೊ ಹಾಂ ಇದು ಶೆರಗ ನೋಡ್ರಿ. ಇದ ಬ್ಲೌಸ ಮಸ್ತ್ ಐತಿ ನೋಡ್ರಿ.
ಆ ತ್ರೀ ಡಿ ಒಳಗೆ ಇದು ನೋಡ್ರಿ, ಇದೊಂದು ಕಲರ್ ಐತ್ರಿ.
ಅವ್ನು ಕಾಲು ಬಿಡಿಬೇಡ, ಐಡಿಯಾಸ್ ಪಡು.
ಇದು ಈ ಟೈಪ್ ಬಂದೈತಿ ನೋಡ್ರಿ. ಇದ ಆರೆಂಜ ಮತ್ತು ಬಾಟಲ್ ಗ್ರೀನ್ ನೋಡ್ರಿ. ಇದು ಮಸ್ತ್ ಕಾಂಬಿನೇಷನ್ ಐತಿ ನೋಡ್ರಿ. ಸೇಮ್ ಇವೆಲ್ಲ ಮೈಸೂರು ಸಿಲ್ಕ್ ಗತೆನ ಅನಸ್ತಾವ ನೋಡ್ರಿ ಉಟ್ಕೊಂಡ್ ಕುನರಿ.
I cut the same.
ಇದ ಹಿಂಗೆ ಬಂದೈತಿ ನೋಡ್ರಿ ಅಪೋಸಿಟ.
ಮತ್ತೆ ಹಾಕಿನ ಸೇಮ್.
ಅನು.
ಇದ ಈ ಸೇಮ್ ಬಂದೈತಿ ನೋಡ್ರಿ. ಆದಟ್ ತೋರ್ಸಾತನ್ರಿ, ಇನ್ನ ಭಾಳ ಅದಾವ್ರಿ ಸಾರಿಗಳ. ಇದೊಂದು ನೋಡ್ರಿ ಮೈಸೂರು ಸಿಲ್ಕ. ಯಾವರ ನಿಮಗೆ ಇಷ್ಟ ಆದ್ರ ಅಂದ್ರೆ ಎಲ್ಲಾರು ಮತ್ತೊಮ್ಮೆ ತೋರ್ಸ್ ಮತ್ತೊಮ್ಮೆ ತೋರ್ಸ್ ಅನ್ನಕತ್ತಿದ್ರಿ, ಅದಕ್ಕಾಗಿ ಇದು ನೋಡ್ರಿ ಹ್ಯಾವಿ ಟ್ರೆಂಡಿಂಗ್ ಸ್ಯಾರಿ ನೋಡ್ರಿ. ಇದ್ರಾಗ ನಾನು ಭಾಳ ತಂದಿದ್ದೀನಿ ನೋಡ್ರಿ. ಇವ ಸೇಲ್ ಆಗ್ಯಾವ್ರಿ ಆಲ್ಮೋಸ್ಟ್, ಇನ್ನೊಂದು ಸ್ವಲ್ಪ ಅದಾವ್ರಿ. ಇವು ಹ್ಯಾವಿ ಟ್ರೆಂಡಿಂಗ್ ಸ್ಯಾರಿ ನೋಡ್ರಿ. ಮಸ್ತ್ ಕ್ವಾಲಿಟಿ ಅದಾವ ನೋಡ್ರಿ, ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಅದಾವ್ರಿ. ಬೇಕಂದ್ರೆ ನೀವು ಇಲ್ಲೇ ಸುತ್ತಮುತ್ತದಾರ ಇದ್ರೆ ಮನೆಗೆ ಬಂದು ನೋಡ್ಬೋದು ನೋಡ್ರಿ ಸೀರೆಗಳ. ಕ್ವಾಲಿಟಿ ಬಗ್ಗೆ ಅನ್ಕಿ ಮಾತಾಡುವಂಗ ಇಲ್ಲ ನೋಡ್ರಿ, ಒಂದ್ರಕ್ಕಿತ್ರ ಒಂದ್ ಅದಾವ್ರಿ. ಇನ್ನೂ ಭಾಳ ಅದಾವ್ರಿ, ಅಷ್ಟೆಲ್ಲ ತೋರ್ಸಾಕ್ ಹೊಂಟಿಲ್ರಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೈತ್ರಿ. ಇದ್ರಾಗ ಇವು ಒಂದು ಸಾರಿ ಇವಾಗ ಕೊಂ ಯಾವುದು ಸಾರಿ ಅಂತಾರ್ರಿ ಇವಕ್ಕ.
ಚಾಕ್ಲೇಟ್ ಕಡೆ ಪಿಂಕ್.
ಇವು ನೋಡ್ರಿ, ಇವು ಮಸ್ತ್ ಐತಿ ನೋಡ್ರಿ. ಇದು ಹಿಂಗೆ ಸಾರಿ ಐತ್ರಿ. ಇದ್ರಾಗ ನೋಡ್ರಿ ಕಲರ್ಸ್ ಹೇಳ್ ಇದು ಒಂದ್ರಿ,
ವಾಪೆ ಮಾಡ್ತೀನಿ, ವಾಪೆ ಮಾಡ್ತೀನಿ,
ಇದೊಂದು ನೋಡ್ರಿ ಗ್ರೀನ ರೆಡ್ ಐತ್ರಿ.
ವಾಪೆ ಮಾಡ ಮಾಡ ಮಾಡ
ಇದ ಕೊಂಚಪಲ್ಲಿ ಇದೆಲ್ಲೋ ನೋಡ್ರಿ, ಇದ ರೆಡ್ ರೀ.
ಈ ಮಾಡ ಈ ಭೀಮಾ ಮಾಡ.
ಇದೊಂದು ಇದೊಂದು ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ ರೀ. ಮಸ್ತ್ ಕ್ವಾಲಿಟಿ ಅದಾವ ನೋಡ್ರಿ, ಎಲ್ಲಾನು ಪ್ರೀಮಿಯಂ ಕ್ವಾಲಿಟಿ ನೋಡ್ರಿ. ಸಾರಿ ತುಂಬ ಎಲ್ಲ ಹಿಂಗೆ ಬುಟ್ಟ ಬುಟ್ಟ ಬಂದೈತೆ ನೋಡ್ರಿ. ಎಲ್ಲ ಸ್ಮೂತ್ ಅದಾವ ನೋಡ್ರಿ, ಅರಿಬಿ ಯಾವ ಸಾರಿ ಉಬ್ಬು ಇಲ್ರಿ, ಸ್ಮೂತ್ ಕ್ವಾಲಿಟಿನ ಅದಾವ ನೋಡ್ರಿ. ಬ್ಲೌಸ ಅಪೋಸಿಟ್ ಬಂದಿರ್ತೈತೆ ನೋಡ್ರಿ. ಇದ ಶರಗ್ ನೋಡ್ರಿ, ಶರಕ್ಕ ಇವು ಗೊಂಡೆ ಅಂತೂ ನೋಡ್ರಿ ನಮ್ಮ ಸೈಡ್ ಎಲ್ಲ ಇವು ಗೊಂಡೆನೂ ಅದಾವ್ರಿ. ಮಸ್ತ್ ಕ್ವಾಲಿಟಿ ಅದಾವ ನೋಡ್ರಿ. ಕಾಮಿನಿ ಇದ್ರ ತುಂಬ ಎಲ್ಲ ಹಿಂಗೆ ಬುಟ್ಟ ಬುಟ್ಟ ಐತೆ ನೋಡ್ರಿ. ಇದ್ರಾಗ ನಿಮ್ಗೆ ಯಾವ ಸೀರೆ ಬೇಕ್ರಿ, ಇದ್ರಾಗೂ ಆರು ಕಲರ್ ಅದಾವ ನೋಡ್ರಿ. ಇದ್ರಾಗೂ ಆರು ಕಲರ್ ಅದಾವ್ರಿ. ಯಾವರ ಬೇಕಂದ್ರೆ ರೀ ಕಾಲ್ ಮಾಡ್ರಿ. ಇದೊಂದು ಸಾರಿ ನೋಡ್ರಿ, ಇದ ಈಗಾಗಲೇ ಬುಕ್ ಆಗೈತ್ರಿ. ಇದನ್ನು ಒಬ್ರ ಕೇಳಿದಾರ್ರಿ, ಏನು ಮಾಡ್ತಾರ ನೋಡ್ಬೇಕ್ರಿ. ಇದು ಆಲ್ಮೋಸ್ಟ್ ಬುಕ್ ಆದಂಗನ ರೀ.
ಈಗ ಮುಂದ್ರಿ ಏ ಸಮು ಗ್ಯಾಸ್ ಬಂದ್ ಮಾಡೋ. ಎಲ್ಲಿ ಇನ್ನೊಂದು ಸೀರೆ ಐತೆ ನೋಡು ಸನ.
ಇಂತ
ಅಲ್ಲ,
ತುಳಸಿ.
ಇವೆರಡು ಬುಕ್ ಆಗ್ಯಾವ್ರಿ. ಇದ್ರಾಗ ಮತ್ತ ಬೇಕಂದ್ರೆ ಹೇಳ್ರಿ, ನಾನು ತರಿಸ್ಕೊಡ್ತೇನೆ ನೋಡ್ರಿ. ಅದ್ರಾಗ ಇದೊಂದು ಕಲರ್ ಐತ್ರಿ ಈಗ ಸದ್ದ, ಇದೊಂದು ಐತಿ ನೋಡ್ರಿ, ಇದೊಂದ್ರಿ. ಇದ್ರಾಗ ಇನ್ನ ಮೂರು ಕಲರ್ ಅದಾವ್ರಿ. ಇವು ನೋಡ್ರಿ, ಇವು ಸಾರಿ ಅನ್ಕಿರಿ ಮಸ್ತ್ ಅಂದ್ರೆ ಮಸ್ತ್ ಅದಾವ್ರಿ. ಇವು ಅರ್ಬಿ ಕಾಟನ್ ಒಳಗೆ ನೋಡ್ರಿ. ಇದ ಇದು ಒಂದು ಬಿಚ್ಚಿ ತೋರಿಸ್ತೇನೆ ರೀ ನಿಮ್ಗೆ. ಇವು ಹೆವಿ ಟ್ರೆಂಡಿಂಗ್ ಸ್ಯಾರಿ ನೋಡ್ರಿ. ಹಿಂಗ ಹೂ ಬರ್ತೈತ್ರಿ ಹಿಂಗೆ ನೋಡ್ರಿ. ಇದ ಶರಗ್ರಿ, ಅಪೋಸಿಟ ಇದನ್ನ ಸೇಮ್ ನೋಡ್ರಿ, ರನ್ನಿಂಗನ ಬ್ಲೌಸ್ ಐತಿ ನೋಡ್ರಿ. ಇದೇನು ಅಪೋಸಿಟ್ ಬರಂಗಿಲ್ರಿ. ಇದು ನೋಡ್ರಿ, ಇದು ರೆಡ್ ಐತ್ರಿ. ಇದ್ರಾಗ ಮೂರ ನಾಲ್ಕು ಕಲರ್ ಅದಾವ ನೋಡ್ರಿ. ಇದು ಬಾಟಲ್ ಗ್ರೀನ್ ರೀ. ಇದು ನೋಡ್ರಿ ಬ್ಲೂ ಕಲರ್ ರೀ. ನೆಕ್ಸ್ಟ್ ಇದು ಚಾಕ್ಲೇಟ್ ನೋಡ್ರಿ, ಬ್ರೌನ್ ಕಲರ. ಇದ್ರಾಗ ನಾಲ್ಕು ಕಲರ್ ಅದಾವ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಇವು ಸಿಕ್ಕಾಪಟ್ಟಿ ಅಂದ್ರೆ ಸಿಕ್ಕಾಪಟ್ಟಿ ವೈರಲ್ ಸ್ಯಾರಿ ರೀ. ಗಂಗಾ ಸಿಲ್ಕ್ ಅದ ನೋಡ್ರಿ ಸ್ಯಾರಿ. ಇದ್ರಾಗ ಇದ ಪರ್ಪಲ್ ಕಲರ್ ಒಳಗೆ ಬರ್ತೈತಿ ನೋಡ್ರಿ, ಸ್ವಲ್ಪ ಲೈಟ್ ಪರ್ಪಲ್ ಒಳಗ ಇದೊಂದು ಸ್ಯಾರಿ ಐತ್ರಿ. ಇದ್ರಾಗ ಬರುವ ಮೂರ್ ಕಲರ್ ಬರ್ತಾವ ನೋಡ್ರಿ. ಪಿಂಕ್ ಒಂದ್ ಇರ್ತೈತ್ರಿ, ಇದೊಂದ್ ನೋಡ್ರಿ, ಇದು ನಾವು ಗಿಳಿ ಹಸಿರು ಅಂತವ್ರಿ, ಇದೊಂದ್ ಕಲರ್ ಐತ್ರಿ. ಆ, ದೊಡ್ಡ ಬಾರ್ಡರ್ ಸ್ಯಾರಿ ನೋಡ್ರಿ. ಇದ್ರಾಗ ಒಂದ ತೋರಿಸ್ತೇನ್ರಿ ನಿಮಗೆ ಬಿಚ್ಚಿ. ಇವು ಹೆವಿ ಟ್ರೆಂಡಿಂಗ್ ಸ್ಯಾರಿ ನೋಡ್ರಿ. ಉಟ್ಕೊಂಡ್ ಮಸ್ತ್ ಕಾಣ್ತಾವ್ರಿ. ಬಿಗ್ ಬಾರ್ಡರ್ ಬರ್ತೈತಿ ನೋಡ್ರಿ, ಇಷ್ಟು ದೊಡ್ಡ ಬಾರ್ಡರ್ ಬರ್ತೈತಿ ನೋಡ್ರಿ ಇದಕ್ಕ. ಇದು ನೋಡ್ರಿ, ಇದ ಶರಗ ನೋಡ್ರಿ, ಸಿಕ್ಕಾಪಟ್ಟಿ ರಿಚ್ ಐತಿ ನೋಡ್ರಿ ಶರಗ. ನೋಡ್ರಿ ಶರಗ ಎಷ್ಟು ರಿಚ್ ಐತ್ರಿ. ಅಪೋಸಿಟ್ ನೋಡ್ರಿ, ಬುಟ್ಟ ಬುಟ್ಟ ಐತ್ರಿ. ಇದು ಬ್ಲೌಸ್ ನೋಡ್ರಿ, ಮಸ್ತ್ ರಿಚ್ ಐತಿ ನೋಡ್ರಿ ಸ್ಯಾರಿ. ಯಾವರ ಇದ್ರಾಗ ನಿಮಗೆ ಸೀರೆ ಬೇಕಂದ್ರ ರೀ ದಯವಿಟ್ಟು ಕಾಲ್ ಮಾಡ್ರಿ, ವಾಟ್ಸಪ್ ಮಾಡ್ರಿ, ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಬೇಕಂದ್ರೆ ತಗೋರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ರೀ ಮತ್ತೊಮ್ಮೆ ಹೇಳ್ತೇನೆ ರೀ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡ್ರಿ.
ಇನ್ನ ಯಾವ್ಯಾವ ಸೀರೆ ಬುಕ್ ಆಗಿದಾವ ಅಂದ್ರೆ ರೀ, ಇವು ಇದ್ರಾಗ ರೀ ಇವು ಮೂರು ಸಾರಿ ತಗೊಂಡಾರ ನೋಡ್ರಿ. ಈ ಮೂರು ಸೀರೆ ರೀ ಇವ ನೋಡ್ರಿ, ಸೇಮ್ ತಗೊಂಡಾರ್ರಿ ಅವ್ರ. ಒಬ್ರು ಘಟಪ್ರಭಾದಾರ್ರಿ. ಸೇಮ್ ಇವು ಮೂರು ಸಾರಿ ರೀ. ಮತ್ತ ಇವು ನೋಡ್ರಿ, ಇವ ಮೂರ ವಾ ಇವು ಮೂರ್ ಮೂರ್ ಜನ ತಗೊಂಡಾರ ನೋಡ್ರಿ, ಎರಡ್ ಎರಡ್ ಸೀರೆ ತಗೊಂಡಾರ್ರಿ. ಇವ ಆರ್ ಸೀರೆ ಸೇಲ್ ಆಗ್ಯಾವ್ರಿ. ಮತ್ತ ಇದೊಂದ್ರಿ, ಇದ ಇನ್ನ ಪೆಂಡಿಂಗ್ ಒಳಗ ಐತ್ರಿ ಇದೊಂದ್ರಿ. ಮತ್ತ ಹಾ ಇದೊಂದ್ರಿ. ಇವು ಮೂರು ಸೀರೆನೂ ಸೇಲ್ ಆಗ್ಯಾವ್ರಿ. ಇಂದ ಸೇಮ ನಿಮಗ್ ಬೇಕಂದ್ರೂ ನಾ ತರಿಸ್ಕೊಡ್ತೇನೆ ನೋಡ್ರಿ. ಸೀರೆ ನೋಡ್ರಿ ಎಷ್ಟ್ ತಗೊಂಡಾರಿಗೆ thank you thank you so much ನೋಡ್ರಿ. ಭಾಳ ಅಂದ್ರೆ ಭಾಳ ಧನ್ಯವಾದಗಳು ರೀ. ಘಟಪ್ರಭಾದಿಂದ ತಗೊಂಡಾರ ನೋಡ್ರಿ ಸೀರೆ ರೀ. Thanks ರೀ. Thank you for watching ರೀ.
ನೋಡ್ರಿ. ಮತ್ತೊಮ್ಮೆ ಹೇಳತ್ತೇನೆ ರೀ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ರೀ, ಆನ್ಲೈನ್ ಪೇಮೆಂಟ್ ಇರ್ತೈತೆ ನೋಡ್ರಿ. ಬೇಕಂದ್ರೆ ಬುಕ್ ಮಾಡಿರಿ. ಒಂದು ಅಥವಾ ಎರಡು ದಿನದಾಗ ಸೀರೆ ನಿಮ್ಮ ಮನೆಗೆ ಬಂದು ತಲುಪ್ತೈತೆ ನೋಡ್ರಿ. ಇಲ್ಲೇ ನಮ್ಮ ಗೋಕಾಕ್ ಸುತ್ತಮುತ್ತ ಇರೋರಿಗೆ ಬೇಕಂದ್ರೆ ರೀ, ನಿಮ್ಗೆ ಬರೋಕ್ಕಾಗಲಿಲ್ಲ ಅಂದ್ರೆ ನಿಮ್ಗೆ ಯಾವ ಸೀರೆ ಇಷ್ಟ ಆಗೈತೆ ಹೇರಂದ್ರೆ ತಂದು ಮನೆಗೆ ಕೊಡ್ತೀವಿ ನೋಡ್ರಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ಒಂದು ಸೀರೆ ಬಿಚ್ಚಿ ತೋರ್ಸಾತಿದ್ದೀನಿ ನೋಡ್ರಿ ನಾನು, ಅದ ಕ್ಲಾರಿಟಿ ಹಚ್ಚಿರಲಿಲ್ಲ ನಾ ಅಂತಲೇ ರೀ. ಈ ಸೀರಿದು ನೋಡ್ರಿ, ಶರಗ್ ಅನ್ಕಿರಿ ಎಷ್ಟು ಇಚ್ಚ ಬಂದೈತೆ ನೋಡ್ರಿ. ಶರಗ್ ಮಸ್ತ್ ಐತ್ರಿ. ಬ್ಲೌಸ ಅಪೋಸಿಟ್ ಬ್ಲೌಸ್ ಐತೆ ನೋಡ್ರಿ, ಪ್ಲೇನ್ ಐತೆ ನೋಡ್ರಿ. ಅಂದ್ರೆ ಬಾರ್ಡರ್ ಐತ್ರಿ, ನಡುವೆಲ್ಲ ಪ್ಲೇನ್ ಐತ್ರಿ. ಯಾರಿಗಾರ ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತ್ರಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ, ಇಲ್ಲಾಂದ್ರೆ ಕಾಲ್ ಮಾಡಿರಿ. ಡೀಟೇಲ್ಸ್ ಹೇಳ್ತಾನೆ ನೋಡ್ರಿ. Thank you thank you for watching watching ರೀ.